ಅಬಕಾರಿ ಸನ್ನದ್ದುಗಳ ಈ ಹರಾಜು ಪ್ರಕ್ರಿಯೆಗೆ ಅವಕಾಶ ಕೊಡುವುದಿಲ್ಲ, ದಲಿತ ಮುಖಂಡರ ಎಚ್ಚರಿಕೆ. ಎಸ್ಆರ್ ಚಾಮರಾಜನಗರದಲ್ಲಿ ಸರ್ಕಾರಕ್ಕೆ ಆದಾಯ ತಂದುಕೊಡುವ ಎರಡನೇ ಇಲಾಖೆ ಅಬಕಾರಿ ಇಲಾಖೆಯಾಗಿದೆ ಎಂದು ನೂತನ ಜಿಲ್ಲಾಧಿಕಾರಿ ಶ್ರೀರೂಪ ಹೇಳಿದ್ದಾರೆ. ನಗರದ ಜಿಲ್ಲಾಡಳಿತ ಭವನದಲ್ಲಿ ರಾಜ್ಯ ಅಬಕಾರಿ ಇಲಾಖೆ ವತಿಯಿಂದ ನಡೆದ ಅಬಕಾರಿ ಸನ್ನದುಗಳ ಈ ಹರಾಜು ಪ್ರಕ್ರಿಯೆ ಕುರಿತು ಸಾರ್ವಜನಿಕರಿಗೆ ಹಮ್ಮಿಕೊಂಡಿದ್ದ ತರಬೇತಿ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಶ್ರೀರೂಪ ಉದ್ಘಾಟಿಸಿ ಮಾತನಾಡಿ, ಅಬಕಾರಿ ಇಲಾಖೆ ವತಿಯಿಂದ ಹಮ್ಮಿಕೊಂಡಿರುವ ಅಬಕಾರಿ ಸನ್ನದುಗಳ ಈ ಹರಾಜು ಪ್ರಕ್ರಿಯೆ ಕುರಿತು ಸಾರ್ವಜನಿಕ ತರಬೇತಿಯನ್ನ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಅಬಕಾರಿ ಸನ್ನದುಗಳ ಈ ಹರಾಜು ಪ್ರಕ್ರಿಯೆಗೆ ಅವಕಾಶ ಕೊಡಲ್ಲ. ಎಸ್ ಅಬಕಾರಿ ಸನ್ನದುಗಳ ಈ ಹರಾಜು ಪ್ರಕ್ರಿಯೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿಗಳಿಗೆ ಮೀಸಲಾತಿ ಕಲ್ಪಿಸದಿದ್ರೆ ಅಬಕಾರಿ ಸನ್ನದುಗಳ ಈ ಹರಾಜು ಪ್ರಕ್ರಿಯೆಗೆ ಅವಕಾಶ ಕೊಡುವುದಿಲ್ಲ ಎಂದು ದಲಿತ ಮುಖಂಡರು ಸರ್ಕಾರಕ್ಕೆ ಖಡಕ್ ಆಗಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಬಕಾರಿ ಸನ್ನದುಗಳ ಈ ಹರಾಜು ಪ್ರಕ್ರಿಯೆ ಕುರಿತು ಸಾರ್ವಜನಿಕರಿಗೆ ಹಮ್ಮಿಕೊಂಡಿದ್ದ ತರಬೇತಿಯಿಂದ ಹೊರನಡೆ ಸಾರ್ವಜನಿಕರು. ಚಾಮರಾಜನಗರ ಜಿಲ್ಲೆಯಲ್ಲಿ ಅಬಕಾರಿ ಸನ್ನದುಗಳ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದೆ. ಜಿಲ್ಲಾ ಮಟ್ಟದಲ್ಲಿ ಎಸ್ಸಿ, ಎಸ್ಟಿ, ಒಬಿಸಿಗಳಿಗೆ ಅವಕಾಶ ನೀಡಿಲ್ಲ. ಇದೊಂದು ಅವೈಜ್ಞಾನಿಕ ತರಬೇತಿಯಾಗಿದ್ದು ತರಬೇತಿ ರದ್ದುಪಡಿಸಬೇಕು ಎಂದು ದಲಿತ ಮುಖಂಡ ವೆಂಕಟರಮಣ ಸ್ವಾಮಿ, ಪಾಪು, ಶ್ರೀನಿವಾಸ ನಾಯಕ, ಸೂರ್ಯ, ಬಾಲರಾಜು ಇತರರು ಒತ್ತಾಯಿಸಿ ಅಧಿಕಾರಿಗಳು ಸಾರ್ವಜನಿಕರ ನಡುವೆ ವಾಗ್ವಾದ ನಡೆದು ಸಭೆಯಿಂದ ಸಾರ್ವಜನಿಕರು ಹೊರನಡೆದರು. ಒಂದು ತಾಸಿನ ನಂತರ ತರಬೇತಿ ನಡೆಯಿತು. ಅಬಕಾರಿ ಜಂಟಿ ಆಯುಕ್ತ ಬಸವರಾಜ್ ಹಡಪದ್, ಅಬಕಾರಿ ಉಪ ಆಯುಕ್ತ ಪಿ ಚಂದ್ರು ಇತರರು ಭಾಗವಹಿಸಿದ್ರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, prajapower TV, ಚಾಮರಾಜನಗರ.
ಎನ್ ಎಚ್ ಅಲ್ಲಿ ಅಂತ ಕಡೆ. ಆದ್ರಿಂದ ನೀವು ಸ್ಪಷ್ಟವಾಗಿ ನೀವು ಎಸ್ ಸಿ ಎಸ್ ಟಿಗೆ ಎಲ್ಲಿದೆ, ಒಟ್ಟು ಸ್ಥಳೀಯವಾಗಿ ಕನ್ನಡಿಗರಿಗೆ ಎಸ್ ಸಿ ಎಸ್ ಟಿಗೆ ಆದ್ಯತೆ ಸಿಗ್ಬೇಕು, ಆ ಥರದ್ದು ಒಂದು ರೂಲ್ ಮಾಡ್ಕೊಂಡ್ ಬನ್ನಿ. ನಾವೆಲ್ಲ ಬಂದು ಕೂತ್ಕೊಂಡು ನಿಮ್ಗೆ ಸಹಕರಿಸ್ತೀವಿ.
ಮಹಾತ್ಮ ಗಾಂಧೀಜಿ ಅವರ ಹತ್ತಾರು ಕಾನ್ಸೆಪ್ಟ್ಗಳಲ್ಲಿ ಬಹಳ ಮುಖ್ಯವಾದದ್ದೊಂದಿದೆ, ಏನು? ವೋಕಲ್ ಫಾರ್ ಲೋಕಲ್ ಅಂತ. ಇದು ಮೋದಿ ಅವ್ರ ಕಾನ್ಸೆಪ್ಟುವೆ, ಮಹಾತ್ಮ ಗಾಂಧೀಜಿ ಅವ್ರ ಕಾನ್ಸೆಪ್ಟುವೆ. ಸ್ಥಳೀಯವಾಗಿ ಸ್ಥಳೀಯ ಜನರನ್ನು ಉತ್ತೇಜಿಸಿಕೊಳ್ಬೇಕು. ಬರೀ ಸರ್ಕಾರಕ್ಕೆ ದುಡ್ಡು ಬರಬೇಕು.
ಚಾಮರಾಜನಗರ ಪುರಕ್ಕೆ ಒಬ್ಬ ಪರಿಶಿಷ್ಟ ವರ್ಗ, ಒಬ್ಬ ಪರಿಶಿಷ್ಟ ಜಾತಿಯವನು ಏನೋ ನಾವು ಪ್ಯಾಂಟು ಶರ್ಟ್ ಇಟ್ಕೊಂಡು ಅವ್ರು ಬರ್ತೀವಿ ಅಂತ ಹೇಳಿದ್ರೆ ನನ್ನ ಅಣ್ಣ ತಮ್ಮಿದ್ರು ಕೇಂದ್ರ ಸ್ಥಾನಕ್ಕೆ ಬರೋಕ್ಕಾಗೋದಿಲ್ಲ. ಅವ್ನು ಕರ್ಕೊಂಡೋಗ್ಬಿಟ್ಟು ಬೆಂಗಳೂರಲ್ಲಿ ಕಾಂಪೀಟ್ ಮಾಡಿ ಅಂತ ಹೇಳ್ತಿರಲ್ಲ, ಯಾವ ನ್ಯಾಯ ಇದು? ಖಂಡಿತ ಇನ್ನೊಂದು ನಿಮಿಷ ಕೇಳಿ, ನಿಮಗೆ ಎಷ್ಟು ಸ್ಟ್ರಿಕ್ಟ್ ಅದೇ, ನಾವು ಈ ಪ್ರಕ್ರಿಯೆನ ನಡೀಲಿಕ್ಕೆ ಬಿಡೋದಿಲ್ಲ ಇವತ್ತು ಟ್ರೈನಿಂಗ್ನ. ನೀವು ಸರ್ಕಾರ ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ ತಾಯಿ, ಒಂದು ನಿಮಿಷ. ಎಲ್ಲ ಮಾಡ್ಬಿಟ್ಟು ಹಬ್ಬದ ದಿನ ನೀವು ಅಡುಗೆ ಮಾಡ್ಬಿಟ್ಟು ಊಟಕ್ಕೆ ಬನ್ನಿ ಅಂದ್ರೆ ಎಲ್ಲರೂ ಬಂದ್ಬಿಡ್ತಾರೆ. ಮೊದಲು ಹಬ್ಬ ಮಾಡಾಗ ಯಾರ್ಯಾರು ಕರಿಬೇಕು, ಯಾರ್ಯಾರಿಗೆ ಆದ್ಯತೆ ಕೊಡ್ತೀರಿ ಅಂತ ತಿಳ್ಕೊಂಡು ಆಮೇಲೆ ಬರೋದು ನಾವು, ಅಲ್ಲಿವರು ಬರೋದಿಲ್ಲ. ಈ ತಿ- ಈ ಪ್ರೋಗ್ರಾಮ್ನ ಇವತ್ತು ನಿಲ್ಲಿಸ್ರಿ. ಒಂದು ನಿಮಿಷ ಕೇಳಿ.
ಎಸ್ ಸಿ ಎಸ್ ಟಿ ಆಮೇಲೆ ಮಾಡಿದ್ರು ಟ್ರೈನಿಂಗು.
ಪಾರದರ್ಶಕವಾಗಿ ಇಲ್ಲ ಹೇಳ್ದಂಗೆ, ಇವ್ರು ಹೇಳ್ದಂಗೆ ಪಾರದರ್ಶಕವಾಗಿ ಮಾಡಿಲ್ಲ ನೀವು. ದಯಮಾಡಿ ಇನ್ನೊಂದ್ಸರಿ ಇನ್ನೊಂದ್ಸರಿ ಇದನ್ನ ಮನ್ದಟ್ ಮಾಡಿ ಅವ್ರಿಗೆ.
ಮಾಡ್ತಾ ಇದ್ದೀವಿ.
ಈ ಸಭೆನ ಬಹಿಷ್ಕಾರ ಮಾಡಿ.
ಅದಕ್ಕೆ ನಾವು ಉತ್ತೇಜನ ಕೊಡಬೇಕು.
ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಆಮೇಲೆ ನೀವೆಲ್ಲ ಸಲ್ಲಿಸಿ ದಯವಿಟ್ಟು.
ಇಲ್ಲೊಂದು ನಿಮಿಷ ಕೇಳಿ. ಇದು ನಿರ್ಧಾರ ಆಗೋವರೆಗೆ ನಾವು ಈ ನಿಮ್ಮ ತರಬೇತಿ ಅದಲ್ಲ, ತರಬೇತಿನ ಬಹಿಷ್ಕಾರ ಮಾಡ್ಕೊಂಡು ನಾವೆಲ್ಲ ಆಚೆ ಹೋಗ್ತೀವಿ. ಒಂದ್ಸಲ ಫೈನಲ್ ಇಡೀ ಜಿಲ್ಲೆಯಲ್ಲಿ ನೀವು ಯಾವತ್ತು ರೋಸ್ಟರ್ ಕಲ್ಸಿದ್ರಿ, ಆ ರೋಸ್ಟರ್ ಬಿಂದು ಪ್ರಕಾರ ನೀವು ಕರೆದಾಗ ಇಲ್ಲ ಇಲ್ಲ ಇಲ್ಲಮ್ಮ, ಸಾಧ್ಯನೇ ಇಲ್ಲ.
ಈಗ ತರಬೇತಿ ತಗೊಂಡು
ಅಲ್ಲಲ್ಲ, ತರಬೇತಿ ನಾವು ಮಾಡ್ತಾ ಇರೋದು ಟ್ರೈನಿಂಗ್, ನಿಮಗೆ ನಾಲೆಡ್ಜ್ ಕೊಡ್ತಾ ಇದೀವಿ, ತಿಳುವಳಿಕೆ ಕೊಡ್ತಾ ಇದೀವಿ. ದಯವಿಟ್ಟು ಸ್ವಾಮಿ ಕುತ್ಕೊಳ್ಳಿ, ನಾವು ತಿಳುವಳಿಕೆ ಕೊಡ್ತಾ ಇದೀವಿ, ದಯವಿಟ್ಟು. No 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 first
State Delhi ಕೂತ್ಕೊಂಡು, ಮುಂಬೈಯಲ್ಲಿ ಕೂತ್ಕೊಂಡು ದುಡ್ಡಿರೋನ್ ಬಿಟ್ ಮಾಡಿದ್ರೆ ನಾವೆಲ್ಲಿ ಹೋಗ್ಬೇಕು? ನಾವೇ ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀವಿ. ನಾವೆಲ್ಲಿ ಹೋಗ್ಬೇಕು? ಮೊ- ಮೊದಲನೇ ವಿಚಾರ. ಎರಡನೇದು, ಈ ಸನ್ನದ್ದುಗಳು ಏನ್ ನೀವು ಹರಾಜು ಆಗ್ತಾ ಇದೀರಿ, ಇದೆಲ್ಲ ನನ್ನ ರಾಜ್ಯದ ಸರ್, ಇದು ನನ್ನ ಸ್ಟೇಟ್ದು. ಬಟ್ ಇದನ್ನ ಬಿಟ್ ಮಾಡಕ್ಕೆ ಅವಕಾಶ ಕೊಟ್ಟಿರೋದು ಬೇರೆ ಸ್ಟೇಟ್ ಅವ್ರಿಗೆ. ಓಕೆ, ಬೇರೆ ಸ್ಟೇಟ್ ಅಲ್ಲಿ ಏನಾದ್ರು ಕನ್ನಡಿಗರು ಕೊಟ್ಟಿದಾರ? ಇದನ್ನ ಕೊಟ್ಟಿದಾರ? ಟೋಟಲ್ ಆಗಿ ಇದೊಂದು ಅವೈಜ್ಞಾನಿಕವಾದಂತ ಹರಾಜು ಪ್ರಕ್ರಿಯೆ. ಈ ಹರಾಜು ಪ್ರಕ್ರಿಯೆಗೆ ನೀವು ಮೊದಲನೇದಾಗಿ ಅಬ್ಜೆಕ್ಷನ್ ಕಾಲ್ಫಾರ್ಮ್ ಮಾಡಬೇಕಿತ್ತು. State government of Karnataka total ಇಷ್ಟು ಲೈಸೆನ್ಸ್ ಇದೆ, ಇದನ್ನ ಹರಾಜು ಮಾಡಬೇಕು ಅಂತಿದೆ, ಇಷ್ಟು ರೂಲ್ಸ್ ಮಾಡಿದೀವಿ, ಇದ್ರಲ್ಲಿ ಏನಾದ್ರು ಚೇಂಜಸ್ ಇದೆ ಅಬ್ಜೆಕ್ಷನ್ ಕಾಲ್ ಮಾಡಿ, ಆ ಅಬ್ಜೆಕ್ಷನ್ ತಗೊಂಡು ಏನಾದ್ರು ತಿದ್ದುಪಡಿ ಇದ್ರೆ ತಿದ್ದುಪಡಿ ಮಾಡಿ ಫೈನಲೈಸ್ಗೆ ನೀವು ಟ್ರೈನಿಂಗ್ ಹೋಗ್ಬೇಕು.
So that we'll have a
Madam, I request you, this is a very, this is official meeting. Please note my objection and forward, forward to your uh, state cabinet or government.
This is the training.
ತಾವು ದಯವಿಟ್ಟು ತಿಳ್ಕೋಬೇಕು.
ಮೇಡಮ್, ಅದನ್ನೇ ಹೇಳ್ತಾ ಇದ್ದೀನಿ, ಅವೈಜ್ಞಾನಿಕವಾದ ಟ್ರೈನಿಂಗ್ ಇದು.
ಕೊಡ್ತಾ ಇದ್ದೀವಿ.
ಹೆಂಗೆ ಡೈರೆಕ್ಟ್, ಹೆಂಗೆ ನೀವು ಡೈರೆಕ್ಟ್ ಟ್ರೈನಿಂಗ್ ಸರ್, ಒಂದ್ ಸೆಕೆಂಡ್ ಸರ್, ನೀವು ಡೈರೆಕ್ಟ್ ನಿಮ್ಗೆ ಟ್ರೈನಿಂಗ್ ಕಾಲ್ ಮಾಡಕ್ಕೆ ಅಧಿಕಾರ ಇಲ್ಲ. ಫಸ್ಟ್ ಪಬ್ಲಿಕ್ ಒಪಿನಿಯನ್ ತಗೊಂಡು ಅಬ್ಜೆಕ್ಷನ್ ಇದೆಯಾ ಕಾಲ್ ಫಾರ್ಮ್ ಮಾಡಿ, ಆ ಅಬ್ಜೆಕ್ಷನ್ ಅಲ್ಲಿ ತಿದ್ದುಪಡಿ ತಂದು ಆಮೇಲೆ ಟ್ರೈನಿಂಗು. ಏನಿಲ್ಲ, ಕೂತ್ಕೊಂಡ್ರಿ, ಡಿಸಿಷನ್ ತಗೊಂಡ್ರಿ, ಅಧಿಕಾರಿಗಳು ಗೌರ್ಮೆಂಟ್ ಡೈರೆಕ್ಟ್ ಕಾಲ್ ಫಾರ್ಮ್ ಮಾಡ್ಬಿಟ್ಟಿದ್ರಿ. ಏನಿದು? ಎಷ್ಟು ಮಟ್ಟ ಸರ್ ಇದು?
That is not correct. ನೀವು ಎಲ್ಲ ಒಂದ್ ಕಡೆ ರಿಸರ್ವೇಶನ್ ಕೊಟ್ಬಿಟ್ರೆ ನೀವು ಸ್ಥಳೀಯವಾಗಿ ಎಲ್ಲೆಲ್ಲಿ ಮಾಡ್ತೀರಿ ಆ ಜಿಲ್ಲೆ ಸಂಬಂಧಪಟ್ಟಾಗೆ.
ಅದು ಫುಲ್ ತೋರಿಸ್ಬಿಡಿ ಅಪ್ಪ.
ಇದು ನೋಟಿಫಿಕೇಶನ್ ಅಲ್ಲಿ
ನೋಟಿಫಿಕೇಶನ್ ತೋರಿಸ್ತಾರೆ.
ಇಲ್ಲ ಇಲ್ಲ, ಸರಿ ಇಲ್ಲ ಅದು. ನೀವು ಒಂದೊಂದ್ ಜಿಲ್ಲೆಗೆ ರಿಸರ್ವೇಶನ್ ಕೊಡ್ಬೇಕು. ನೀವು ಎಲ್ಲ ಒಂದೇ ಕಡೆ ಬೆಂಗಳೂರ್ಲೋ ಮೈಸೂರ್ನಲ್ಲೋ ಬೆಳಗಾಂನಲ್ಲೋ ಕೊಟ್ಬಿಟ್ರೆ ನಾವು ಅಲ್ಲೋ ಆಯ್ತಾ ನಾವು?
ಇದೆ ಇದೆ. ಇಲ್ಲ ಇಲ್ಲ. ರೋಸ್ಟರ್.
ಹೋಲ್ ಸ್ಟೇಟ್ ಮಾಡಿದ್ವಿ. ನಿಮ್ದು ಏನಿದ್ರೆ ನಿಮ್ಮ ಒಂದು ಲೆಟರ್ ನಲ್ಲಿ ಆಮೇಲೆ ಸಲ್ಲಿಸಿ ದಯವಿಟ್ಟು.
ಕರ್ದಿದ್ರಿ, ನೀವು ರೆಕಾರ್ಡ್ ಮಾಡ್ತಾ ಇದ್ರಿ, ರೆಕಾರ್ಡ್ ಮಾಡ್ಕೊಳ್ರಿ.
ರೆಕಾರ್ಡಿಂಗ್ ಅಲ್ಲ, ನಾವು ತರಬೇತಿಯನ್ನು ಕೊಡ್ತಾ ಇದೀವಿ
ಟೋಟಲಿ ಇನ್ಕಂಪ್ಲೀಟೆಡ್.
ಅಲ್ಲ, ಅಲ್ಲ, ನಿಮ್ಮದು ಏನಿದೆ?
ಹೆಂಗ್ ಮಾಡ್ತೀರಿ ನೀವು?
ಅಲ್ಲ, ತಾವು ದಯವಿಟ್ಟು ಹೇಳ್ತೀರಲ್ಲ, ನಿಮ್ಮದನ್ನ ಹೇಳಿಕೆ.
ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲೂ ಒಂದು ಯೂನಿಟ್ ಅಂದ್ರೆ ಆ ಜಿಲ್ಲೆನ ಯೂನಿಟ್ ಅಂತ ಮಾಡ್ಕೋತಾರೆ. ನೀವು ಇಲ್ಲಿ ಮಾಡುವಾಗ ಏಳರಲ್ಲಿ ಒಂದು ಯೂನಿಟ್ ಅಂತ ಮಾಡ್ಕೋಬೇಕಾಗಿತ್ತು, ಜಿಲ್ಲೆಗೆ ಯೂನಿಟ್ ಮಾಡ್ಕೋಬೇಕಾಗಿತ್ತು.
ಒಂದ್ ನಿಮಿಷ.
ನೀವೇನ್ ಮಾಡಿದಿರಿ? ರಾಜ್ಯ ಮಟ್ಟದ ಯೂನಿಟ್ ಮಾಡ್ಕೊಂಡಿದ್ದೀರಿ, ಅದರಿಂದ ಅನ್ಯಾಯ ಆಗ್ತದೆ.
ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿದ್ದಾರೆ, ತಮ್ಮ ಇದೇನಿದ್ರೆ ಅದನ್ನ ಫಾರ್ವರ್ಡ್ ಮಾಡ್ತಾರೆ. ದಯವಿಟ್ಟು.
ತೀರ್ಮಾನ ಆಗೋವರೆಗೆ ಕೇಳಿ.
ನಮ್ಮದು ತರಬೇತಿ ಇದೆ. ನಮ್ಮದು ತರಬೇತಿ ಇದೆ.
ನಮ್ಮ
ಸರ್.
ಫ್ರೀ ಬಿಡ್ತಾ
ಸರ್, ಈಗ ಇದು ಸರ್, ಇದು ಒಂದ್ ಸೆಕೆಂಡ್, ಇದು ಹಂಡ್ರೆಡ್ ಪರ್ಸೆಂಟ್ ಅವೈಜ್ಞಾನಿಕ. ಹೆಂಗೆ ಅವೈಜ್ಞಾನಿಕ ಹೇಳ್ತೀನಿ ಸರ್, ಒಂದ್ ಸೆಕೆಂಡ್.
ನೀವು ಆಮೇಲೆ
ಡಿ ಸಿ ಮೇಡಮ್ ಹೊಟ್ಟೋಯ್ತಾರೆ.
ಅಲ್ಲ, ಒಂದ್ ನಿಮಿಷ. ಅದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, you can participate any in Karnataka.
Madam, first objection call ಮಾಡ್ಬೇಕಿತ್ತು. ನಮ್ದು ಇದು ರೂಲ್ಸ್ ಇದೆ, ಈ ರೂಲ್ಸ್ ಗೆ ಪಬ್ಲಿಕ್ ಏನಾದ್ರು ಅಬ್ಜೆಕ್ಷನ್ ಇದೆಯಾ ಅಂತ. ನೀವೇ ಗವರ್ನಮೆಂಟ್ ಡಿಸೈಡ್ ಮಾಡ್ಬಿಟ್ಟು ಡೈರೆಕ್ಟ್ ಟ್ರೈನಿಂಗ್ ಹೋಗ್ಬಿಟ್ರೆ ಅಬ್ಜೆಕ್ಷನ್ ಕಾಲ್
ದಾಖಲೆ ಮಾಡಿ ಸ್ವಾಮಿ ನೀವು.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಅದಕ್ಕೆ ನೀವು
ಆಯ್ತು, ತಮ್ಮ ಹೇಳಿಕೆಯನ್ನ ದಾಖಲು ಮಾಡ್ತೀವಿ.
ನೀವು ಎಲ್ಲ ಎಲ್ಲ ಬೆಂಗಳೂರಲ್ಲಿ ಎಸ್ ಸಿ ಎಸ್ ಟಿ ಕೊಟ್ಬಿಟ್ಟು ಬೆಂಗಳೂರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡೋಕ್ಕಾಗುತ್ತಾ?
ಓಕೆ, ತಮ್ಮ ತಮ್ಮ ಸಲಹೆ ಏನಿದೆ ನಾವು ಅದನ್ನ ಮೇಲಧಿಕಾರಿಗಳಿಗೆ ತಿಳಿಸ್ತೀವಿ. ಆ, ಇದು ರಾಜ್ಯವಾರು ಇದನ್ನ ಪರಿಶಿಷ್ಟ
ತಿಳಿಸ್ತೀವಿ, ಮಾಡ್ತೀವಿ. ಆವೇದನೆ ಬೇಡ. ನೀವು ಯಾವತ್ತ ಮಾಡೋದು ಹತ್ತೊಂಬತ್ತನೇ ತಾರೀಕು, ಹತ್ತೊಂಬತ್ತನೇ ತಾರೀಕೊಳಗೆ ಏನು ಮೀಸಲಾತಿ ಕೊಡಬೇಕು ಆ ಮೀಸಲಾತಿ ಕೊಟ್ಟರೆ ಹರಾಜನ್ನು ಮಾಡಿ. ಇಲ್ಲದೆ ಹೋದರೆ ಎಸ್ ಸಿ ಎಸ್ ಟಿಗಳೆಲ್ಲ ಬಂದು ಕೂತ್ಕೊತೀವಿ ನಾವು, ಹರಾಜು ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಧಿಕಾರಿಗಳಿರಲಿ, ನಮ್ಗೇನಾಗಬೇಕಾಯ್ತು ಸಾರ್? ವ್ಯಾಪಾರಸ್ಥರು ನಮ್ಮ ಸಹಕಾರ ಕೊಟ್ಟರು ಸರಿ, ನಮ್ಮ ಸಹಕಾರ ಬೇಕು ಅಂದ್ರೆ ಅವ್ರಿಗೆ. ಇಲ್ಲ ಅವರು ಇಲಾಖೆ ಪರವಾಗಿದ್ರೆ ಇರ್ಲಿ, ಆಮೇಲೆ ನೋಡೋಣ.
ಈ ಅಬಕಾರಿ ಹರಾಜು ಚಾಮರಾಜನಗರ ಇಲ್ಲಿ ಸ್ಟಾರ್ಟ್ ಆಗಿದೆ. ಮಿನಿಮಮ್ ಎಂಬತ್ತು ಲಕ್ಷ ಬಿಡ್ಡಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಎಂಬತ್ತು ಲಕ್ಷ ಬಿಡ್ಡಿಂಗ್ ಇಟ್ಕೊಂಡು ಇದು ಅವೈಜ್ಞಾನಿಕ. ಮತ್ತು ಚಾಮರಾಜನಗರ ಜಿಲ್ಲೆಗೆ ಎಸ್ ಸಿ ಎಸ್ ಟಿಗೆ ಮೀಸಲಾತಿ ಇಲ್ಲ, ಒ ಬಿ ಸಿಗೂ ಮೀಸಲಾತಿ ಇಲ್ಲ. ಆದ್ರಿಂದ S C S T O B ಸಿಗೆ ಒಂದೊಂದು ಮೂರನ್ನ ಕೊಟ್ಟು ಅದಕ್ಕೆ ನೀವು S C S T O B ಸಿಗೆ ಮಿನಿಮಮ್ ಬರೀ ಹತ್ತು ಲಕ್ಷ ಇಡಿ ಸಾಕು. ಸರ್ಕಾರಕ್ಕೆ ದುಡ್ಡು ಬೇಕು ತಾನೆ, ಹತ್ತು ಲಕ್ಷ ಇಡಿ. ಜನರಲ್ಗೆ ಎಂಬತ್ತು ಲಕ್ಷ ಇಟ್ಟಿದ್ರಿ, ಎಂಬತ್ತು ಲಕ್ಷನೂ ದೊಡ್ಡದು, ಅದನ್ನು ಸಹ ಕ- ಕಡಿಮೆ ಮಾಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ನೀವು ಮೀಸ ಮೀಸಲಾತಿಯನ್ನ ಮಾಡದೆ ಚಾಮರಾಜನಗರದಲ್ಲಿ ಹರ- ಹರಾಜು ಪ್ರಕ್ರಿಯೆಗೆ ನಾವು ಅವಕಾಶ ಕೊಡೋದಿಲ್ಲ. ಇದು ಸ್ಪಷ್ಟವಾಗಿ ಮೀಸಲಾತಿಯ ನಿರಾಕರಣೆ ಸರ್ಕಾರದ ಧೋರಣೆಯನ್ನು ಈ ಮುಖಾಂತರ ನಾವು ಖಂಡಿಸ್ತೀವಿ. ಮೀಸಲಾತಿ ಇರಲೇಬೇಕು ಚಾಮರಾಜನಗರ ಜಿಲ್ಲೆ. ಎಲ್ಲೋ ಒಂದ್ ಕಡೆ ನೀವು ಮೀಸಲಾತಿ ಕೊಟ್ಬಿಟ್ಟು ನಗರದವರೆಲ್ಲ ಹೋಗಿ ಅಲ್ಲಿ ನೀವು ಕಾಂಪೀಟ್ ಮಾಡಿದ್ರೆ ಆಗಲ್ಲ. ಆಮೇಲೆ ಕನ್ನಡಿಗರಿಗೆ ಅವಕಾಶ ಸಿಗ್ಬೇಕು. ನೀವು ಸರ್ಕಾರಕ್ಕೆ ದುಡ್ಡು ಬೇಕು ಅನ್ನೋ ಕಾರಣಕ್ಕೆ ಯಾವನ ಮಾರ್ವಾಡಿನ ಯಾವನ ದುಡ್ಡಿರೋನ್ ಬಂದು ಚಾಮರಾಜ ಏಳು ತಗೊಂಡ್ಬಿಡ್ತಾನಪ್ಪ. ಇಲ್ಲಿ ಇಲ್ಲಿ ಸ್ಥಳೀಯರಿಗೆ ಅವ್ರ ಅವ್ರಿಗೆ ಅವಕಾಶ ಇಲ್ಲಿದೆ. ಆದ್ರಿಂದ ಸ್ಥಳೀಯರಿಗೆ ಸರ್ಕಾರ ಇದನ್ನ ಬಹಳ ಅತ್ಯಂತ ಗಂಭೀರವಾಗಿ ಪರಿಗಣಿಸಬೇಕು. ಮೀಸಲಾತಿ ಇಲ್ಲದೆ ನಾವು ಹರಾಜು ಪ್ರಕ್ರಿಯೆ ಬಿಡೋದಿಲ್ಲ.
ಅಣ್ಣ, ತರಬೇತಿ ಬಹಿಷ್ಕಾರ ಏನ್ ಮಾಡ್ತೀರಿ? ತರಬೇತಿ ಹೋಯ್ತಿಲ್ಲ.
ಬಹಿಷ್ಕಾರ ರದ್ದೇ ಆಗಿದೆ, ಅದು ರದ್ದೇ ಮಾಡಿ ಅಂತ ಬಹಿಷ್ಕಾರ ಅಲ್ಲ. ಈ ತರಬೇತಿಯನ್ನ ರದ್ದು ಮಾಡಿ ಅಂತೇಳಿ ಇಲಾಖೆಗೆ ಹೇಳಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ. ಯಾಕೆ ಅಂತ ಹೇಳಿದ್ರೆ ಈ ದೇಶದ ಸಂವಿಧಾನದ ಆಶಯ ಯಾರ್ಯಾರು ಶೋಷಿತರು ಅವರೆಲ್ಲರಿಗೂ ಸಹಾಯ ಮಾಡಬೇಕು ಅಂತೇಳಿ. ಹಾಗಂತಂದಾಗ
ಸಾರ್ವಜನಿಕರು ಎಲ್ಲ ಅಧಿಕಾರಿಗಳು ಕೂತ್ಬಿಟ್ಟು ಮಾಡ್ತಾ ಇರಿ. ಶೇಮ್ ಶೇಮ್ ಆಗ್ಬೇಕು ನಿಮ್ ಇಲಾಖೆಗೆ. ಎಲ್ಲ ಅಧಿಕಾರಿಗಳೇ ಕೂತವ್ರೆ ಇಲ್ಲಿ. ಎಲ್ಲಿದ್ದಾರೆ ಸಾರ್ವಜನಿಕರು?
ಈ ಈ ಕಡೆ ಸ್ವಲ್ಪ ಸಾರ್ವಜನಿಕರು
ಇರ್ಲಿ ಇರ್ಲಿ ಇರ್ಲಿ.
ಏನು ಸನ್ನದ್ಧರು ಬಂದಿದ್ದೀರಿ ತಾವು, ದಯಮಾಡಿ ಈ ಜನಾಂಗದ ಮೇಲೆ ಕಳಕಳಿ ಇದ್ರೆ, ಈ ಜನಾಂಗದ ಮೇಲೆ ಗೌರವ ಇದ್ರೆ, ನಿಮ್ಗೆ ಈ ಜನಾಂಗನ ಬೆಳೆಸಬೇಕು ಅನ್ನೋ ಅಭಿಮಾನ ಇದ್ರೆ ದಯಮಾಡಿ ಇವತ್ತು ಸಭೆಯಿಂದ ಎಲ್ಲ ಆಚೆ ನಡೀರಿ. ಯಾವ ಟಿವಿಯೂ ಬೇಡ, ಏನೂ ಬೇಡ. ಇಲ್ಲ ನಮ್ಮನ್ನು ಹೊರಗಿಟ್ಟು ನೀವು ವ್ಯಾಪಾರ ಮಾಡ್ತೀವಿ ಅನ್ನೋದಾದ್ರೆ ನಮ್ಮ ಸಹಕಾರ ನಿಮ್ಗೆ ಸಿಗಲ್ಲ. ದಯಮಾಡಿ ನಡೀರಿ. ನಮ್ಮ ಸಹಕಾರ ಬೇಕು ಅಂದ್ರೆ ದಯಮಾಡಿ ಎಲ್ಲ ಸನ್ನದ್ಧರು ನಡೀರಿ, ಸಭೆಯಿಂದ ನಡೀರಿ, ನಡೀರಿ, ದಯಮಾಡಿ ನಡೀರಿ. ಬಿಡಿ ಸರ್, ಮಾತಾಡ್ತೀವಿ ಬಿಡಿ. ನಮ್ಮ ಅಕ್ಕನೇ ಹಾಕಿಸ್ಕೊತೀರಿ, ನಮ್ಮ ಅಕ್ಕಿ ಹಾಕಿಸ್ಕೊತೀರಿ ಬಿಡಿ. ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ನಡೀರಿ ಸಭೆ ಅಲ್ವೇ, ಸನ್ನದ್ಧರೆಲ್ಲ ನಡೀರಿ, ದಯವಿಟ್ಟು ನಡೀರಿ, ದಯವಿಟ್ಟು ನಡೀರಿ ಎಲ್ಲ, ದಯವಿಟ್ಟು ಬನ್ನಿ, ದಯವಿಟ್ಟು ಬನ್ನಿ ಎಲ್ರಿಗೂ ನಡೀರಿ ಸ್ವಾಮಿ, ಎಲ್ರಿಗೂ ನಡೀರಿ. ಯಾವ ಸಭೆನೂ ಬೇಡ, ಏನು ಬೇಡ, ಎಲ್ಲ ಎಲ್ಲ ಫೈನಲ್ ಆಗಲಿ, ಆಮೇಲೆ ಮಾಡೋಣ. ನಡೀರಿ, ಬನ್ನಿ ಸ್ವಾಮಿ.